ಓಪನ್ ಮಾಡಿರ್ತೀನಿ ಬಾ.
ಬಂದು ನಾನೇ ಓಪನ್ ಮಾಡ್ತೀನಿ ಬಿಡು.
ನೀನು ಓಪನ್ ಮಾಡೋ ಸೌಂಡ್ ಬರುತ್ತೆ.
ಏಕೆ? ಒಂದು ಕೆಲಸ ಮಾಡು, ಮನೆ ಡೋರ್ ನೀನು ಓಪನ್ ಮಾಡು,
ಯಾಕೆಂದ್ರೆ ಕೀ ಇರೋದು ನನ್ನ ಹತ್ರ. ಹ್ಮ್.
ನಿನ್ನ ಡೋರ್ಗಳೆಲ್ಲ ನಾನು ಓಪನ್ ಮಾಡ್ತೀನಿ.
ಏಯ್ ಕತ್ತೆ, ಏನ್ ಮಾತಾಡ್ತಿದ್ಯಾ?
ಕನ್ನಡ.
ನಾನು ಉರ್ದು ಅನ್ನ.
ಇನ್ನೇನು ನಾನು ಓಪನ್ ಮಾಡಿದೆ, ಇನ್ನೇನು ನೀನೇ ಓಪನ್ ಮಾಡಿ ಇಟ್ಕೋತೀಯ
ಓಪನ್ ಮಾಡಿ ಇಟ್ಟಿರ್ತೀನಿ ಬಾ ಅಂದೆ.
ಎಲ್ಲನೂ?
ಹ್ಮ್.
ಮಜಾನೇ ಇರಲ್ಲ ಹೋಗೆಲ್ಲ.
ಓಹೋ, ಸಾಹೇಬ್ರು ಆ ರೂಟಲ್ಲಿ ಬರ್ತಿದ್ದೀರಾ?
ಹ್ಞೂ ಡೋರ್ ನೀನು ಓಪನ್ ಮಾಡು,
ಹ್ಮ್.
ನಿನ್ನ ಡೋರ್ಗಳನ್ನೆಲ್ಲ ನಾನು ಓಪನ್ ಮಾಡ್ತೀನಿ.
ಹ್ಮ್ ನಾನ್ ಹೇಳ್ತಿರೋದು ಮನೆ ಡೋರಿನ ಬಗ್ಗೆ.
ನಾನು ಹೇಳ್ತಿರೋದು ನಿನ್ನ ಡೋರ್ಗಳ ಬಗ್ಗೆ.
ನನ್ ಡೋರ್ಗಳೆಲ್ಲ ನೀನ್ ಬಿಚ್ಚಿದ್ರೆ ಚೆನ್ನಾಗಿರುತ್ತೆ. ನಾನಾಗ್ ನಾನೇ ಎಲ್ಲ ಡೋರ್ನು ಬಿಚ್ಬಿಟ್ಟು ಇದ್ ನೋಡಿ ಹಿಂಗೈತೆ, ಅದ್ ನೋಡಿ ಹಂಗೈತೆ ಅಂದ್ರೆ ಚೆನ್ನಾಗಿರಲ್ಲ ಅಲ್ವಾ?
ಅದು ಹೆಂಗೆ ಚೆನ್ನಾಗಿರ್ತದೆ.
ಹ್ಮ್. ನೀನಾಗ್ ನೀನೇ ಬಿಚ್ಬೇಕು, ಡೋರ್ನ ಓಪನ್ ಮಾಡ್ಬೇಕು, ಓ ಇದ್ ಹಿಂಗಿದ್ಯಾ ಅಂತ ನೋಡ್ಬೇಕು.
ಹ್ಞೂ
ಹ್ಮ್.
ಆಟ ಆಡಬೇಕು ಪ್ಲೇ ಗ್ರೌಂಡಲ್ಲಿ.
ಹ್ಮ್. ಬ್ಯಾಟು ಬಾಲ್ ತಗೊಂಡು
ಹ್ಞೂ
ಫಸ್ಟ್ ಬಾಲಲ್ಲಿ ಆಟ ಆಡ್ಬೇಕು.
ನಾನು ಬಾಲಲ್ಲಿ ಆಟ ಆಡೋ ಟೈಮಲ್ಲಿ ನೀನು ಬ್ಯಾಟಲ್ಲಿ ಆಟ ಆಡ್ತಿರಬೇಕು.
ಬಾಲಿಂದ ಏನೇನು ಯೂಸ್ ಇದೆ ಅಂತ ಯೂಸ್. ಹಾ.
ಹ್ಞೂ ಆಮೇಲೆ ವಿಕೆಟ್ನ ತಗೊಂಡು ಹೊಡಿಬೇಕು.
ಹ್ಮ್.
ಹ್ಞೂ ಆಮೇಲೆ
ಆಮೇಲೆ ಎಲ್ಲ
ಹಾಂ ಎಲ್ಲ ಥರನೂ ಮಾಡಿಕೊಂಡು
ತರಾನು ಓಪನ್ ಮಾಡ್ಕೊಂಡು ನೋಡ್ತಾ ಇರ್ಬೇಕು.
ನೋಡಿಕೊಂಡೇ ಕುಂತ್ಕೊಳ್ಳ.
ಏನೋ ಒಂದು ಕೇಳಿಸ್ಕೊ.
ಹಾಂ
ಆಮೇಲೆ ಬ್ಯಾಟ್ ತಗೊಂಡು ಕ್ಲೀನ್ ಆಗಿ
ಹ್ಞೂ
ಬ್ಯಾಟಿಂಗ್ ಮಾಡ್ಬೇಕು.
ಹಾಂ
ಹ್ಮ್.
Six four.
ಅದೇ ಕ್ರಿಕೆಟ್ ಅಲ್ಲಿ ಸಿಕ್ಸ್ ಫೋರ್ ಹೋದಾಗ ಆಡಿಯನ್ಸ್ ಕೂಗ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ಸಿಕ್ಸ್ ಫೋರ್ ಹೋದಾಗ ನಾವ್ ನಾನು ನೀನು ಇರ್ತೀವಿ ಅಷ್ಟೇ.
ಹ್ಞೂ
ಹ್ಮ್.
Shaking Pushpavati,
ಹ್ಮ್
shaking Pushpavati, ಡಿನ್ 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 ಅಕ್ಕ.
ಹ್ಮ್
ಹ್ಞೂ ಆಮೇಲೆ
I love you.
ದಯವಿಟ್ಟು
ಗಟ್ಟಿಯಾಗಿ ಹಗ್ ಮಾಡ್ಬೇಕು ಅನ್ಸುತ್ತೆ ನಿನ್ನ.
ಬಾ,
ಏನ್ ಬಾ,
ಹಗ್ ಮಾಡೋಣ.
ಎಷ್ಟೊಂದ್ ಮಾತಾಡಿ ಮೂಡ್ ಬರ್ತದೆ, ಯಾಕೆ ಹಿಂಗ್ ಅರ್ಧಂಬರ್ಧ ಮಾತಾಡ್ತೀಯ?
ನೀನೇ ಬರ್ಸ್ತೀಯ ನನಗೆ. ನೈಟ್ ಆದರೆ ಸಾಕು ಫೋನ್ ಮಾಡಿ ಬರೀ ಇದೇ ಕಾಟ ಕೊಡ್ತೀಯ. ತಿರ್ಗಾ ನಾನು ಯಾವಾಗಾರು ಅಪ್ರೂಪಕ್ಕೆ ಮಾತಾಡ್ಬಿಟ್ರೆ, ಅಲ್ಲ ಅಪ್ರೂಪಕ್ಕೆ ಮಾತಾಡ್ಬಿಟ್ರೆ ಯಾಕೆ ಹಿಂಗೆ ಮಾಡ್ತೀಯ ಅಂತೀಯ.
ಸರಿ ಬಿಡು, ಬೆಳಗ್ಗೆ
ಇಷ್ಟು ಮೂಡ್ ಬರ್ತಿರ್ತೀಯ, ಒಂದೇ ಒಂದು ಸಲ ಏನಾರು ಅವಕಾಶ ಮಾಡಿಕೊಟ್ಟಿದ್ಯಾ ಒಂಚೂರು ಮಜಾ ಮಾಡೋಣ ಅಂತ?
ಹ್ಮ್ ಹ್ಮ್ ಮಜಾ ಮಾಡಕ್ಕೆ ನಾನೇ ನಿನ್ ಲೈಫಲ್ಲಿ ಮೂರನೇ ವ್ಯಕ್ತಿ ಅಲ್ಲ, ನಾನೇನ್ ಹೆಂಡ್ತಿ ತಾನೆ.
ಹ್ಞೂ ಮೀನ್ಸ್ ಮಜಾ ಮೀನ್ಸ್
ಹ್ಮ್
ಪ್ರೀತಿಯ ಸಂಕೇತ.
ಪ್ರೀತಿಯ ಸಂಕೇತ. ಹ್ಮ್ ಎಂಗೇಜ್ಮೆಂಟ್ ಆಗು ಫಸ್ಟು.
ಆಗಿದ್ದೀವಲ್ಲ ಅಲ್ಲೇ.
ಯಾವಾಗ ಅದೇ
ಮನಸ್ಸಿಂದ ಮನಸ್ಸಲ್ಲಿ ಒಬ್ಬೊಬ್ರಿಗೂ ಇಷ್ಟಪಟ್ಟಿದ್ದೆ ಎಂಗೇಜ್ಮೆಂಟ್.
ಮದ್ವೆ ಆಗಂಗಂತೆ.
ಮದುವೆ ಪ್ರೋಸೆಸ್ ಆಟೋಮೆಟಿಕ್ ಆಗುತ್ತೆ ಚಿನ್ನ.
ಮದ್ವೆ ಪ್ರೋಸೆಸ್ ಆದ್ಮೇಲೆ ಚಿನ್ನ ಬೇರೆ ಪ್ರೋಸೆಸ್ ಎಲ್ಲ ಸ್ಟಾರ್ಟ್ ಆಗೋದು. ಅದಕ್ಕಿಂತ ಮುಂಚೆ ಸ್ಟಾರ್ಟ್ ಆದ್ರೆ ಚೆನ್ನಾಗಿರಲ್ಲ ಚಿನ್ನ.
ಏನಾಯ್ತಾ ಚಿನ್ನ?
ನೀನ್ ನನ್ ಕೈ ಜಾರ್ ಹೋಗ್ಬಿಡ್ತೀಯ ಚಿನ್ನ.
ಏನಿಲ್ಲ ಚಿನ್ನ, ನಿನಗೆ ನಾನು ಮೋಸ ಮಾಡ್ತೀನಿ ಅಂತನಾ? ನಂಬಿಕೆ ಇಲ್ವಾ?
ನನ್ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗ್ಬಿಡುತ್ತಲ್ಲ.
ಹಾಗೆ
ಹ್ಮ್
ಕ್ಯೂರಿಯಾಸಿಟಿ ಇಟ್ಕೋಬೇಕು.
ಹ್ಮ್
ಯಾ ಮದುವೆ ಆಗಬೇಕು ಇವತ್ತು, ಡಿನ್ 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 ಮೊದಲ ರಾತ್ರಿ ಗುದ್ದಾಕ್ಕೊಡ್ಬೇಕು ಅಂತ ಹಾರ್ಕೊಂಬರ್ಬೇಕು ನಾನು.
ಗುದ್ದಾಡ್ಬಿಡ್ಬೇಕಲ್ಲ, ಮಂಚನೇ ಮುರಿದೋಗ್ಬೇಕು ಅಂತ.
ಹಾಂ,
ಹ್ಮ್
ಆಮೇಲೆ
ಅವೇ ನಿನ್ ಪ್ಲಾನು.
ಹ್ಞೂ.